ನಮ್ಮ ಅತ್ತಿ ಮಗ ನಮ್ಮ ಅತ್ತಿ ಮಗ ನಮ್ಮ ಅತ್ತಿ ಮಗ ನೀ ಜಾನು, ನಮ್ಮ ಅತ್ತಿ ಮಗ ನೀ ನಡಿ ಜಾನು. ಈಗ ನಂದು ಬಿದ್ದೈತಿ, ನಿಂದ ಎಬಸ. ಏ ಯಪ್ಪ, ಒಂದ್ ಗಂಟೆಗೆ ಬಂದೀವಿ ಅಂದ್ರೆ ನೀ ಎಬಸ್ಬೇಕೀಗ.
ಎಬಸ್ತನ ಎಬಸಾಕ ಬಂದನ.
ಒಳಗ್ ಕುಂತ ಕುಂತ ಬ್ಯಾಸರ ಆತ್ ನನಗೆ. ಇವ್ರು ಅವ್ರು ಯಾವಾಗ ಚಾಲೂ ಮಾಡ್ಯಾರ ನೋಡಿ ಇವ್ರು.
ಯಬಸ್ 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 ಯಬಸ್
ಒಂದ ಒಂದ್ ಹತ್ತಕ್ಕೆ ರೆಡಿ ಹಾಕೊಂತೀನಿ, ಕರೀತಾರ ಆ ಕರೀತಾರ ಅಂತ. ಒಳಗ ಒಂದ್ ಎರಡ್ ತಾಸು ನಿದ್ದೆ ಮಾಡಿ ಬಂದೀನಿ ಈಗ ಎಬಸಿಗ.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮವೋ ನೆನ ಗೆಳತಿ, ನಮವೋ ನೆನ ಗೆಳತಿ. ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮವೋ ನೆನ ಹುಡುಗಿ, ನಮವೋ ನೆನ ಹುಡುಗಿ. ದಿನ ಫೋನಿನಗ ಮೆಸೇಜ್ ಮಾಡಿ, ದಿನ ಫೋನಿನಗ ಮೆಸೇಜ್ ಮಾಡಿ I love you ಅಂತಾಳು ನಮವೋ ನೆನ ಗೆಳತಿ, ನಮವೋ ನೆನ ಗೆಳತಿ.
ಯಬಸ್ ಯಬಸ್
ನಡುವೂರಾಗ ಕಡದರ ಕಡಲಿ ಕರೆತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದು, ಬಿಡಬೇಡ. ಹೌದಾ?
ಯಬಸ್
ಏನ ಪಳ್ಳ ಪಳ್ಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ಪಳ್ಳ ಪಳ್ಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ಏನ ತಳ ತಳ, ಏನ ತಳ ತಳ, ಏನ ಪಳ್ಳ ಪಳ್ಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಏನ ಗಿಚ್ಚ ಕುನಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡ್ಕ ತಾಳೋ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡೋದಿಲ್ಲ ನೋಡ ಒಂದ ಕೈ, ಇವತ್ತ ಗಿಂಡಿ ಕಣಲ್ಲ ಅನ್ಸತೀನಿ ಮುಳುವಡ ಊರಾಗ ಹುಡುಗಿ ಕೇಳ ಬುಲ್ಬುಲ್ಲ ಹೊಡೆಗಿಚ್ಚಿ ಗಿಲಿಗಿಲಿ
ಹೌದು, ಏನ್ ಮಾಡಿ ಕಳಿಸ್ತಿ?
ಗಿಚ್ಚಿ ಗಿಲಿಗಿಲಿ
ಅದ ನಿಮ್ಮ ಅಪ್ಪಗೂ ಆಗೋದಿಲ್ಲ. ನೀ ತಡೆ ತಡೆ ತಡೆ, ನೀ
ಯಬಸ್ ಯಬಸ್.
ಎಬಸ್.
ತಡೆ, ನೀ ಗಿಚ್ಚಿ ಗಿಲಿ ಮಾಡಾಕ ರೆಡಿ ಅದಿ ಅಂದ್ರ ಬದಾಮಿಂದ ಮುಳುವಾಡಕ್ ನಾ ಪಚ್ಚ ಪಲ್ಲಿ ಪಲ್ಲಿ ಮಾಡಾಕ ಬರ್
ನಾವು ಎಲ್ಲದಕ್ಕೂ ರೆಡಿಯಾಗಿ ಬಂದ್ ನಿಂತೀವಿ.
ನಾ
ಇವತ್ತು ಬದಾಮಿ ಪೀಸ್ ನಮ್ಮ ಮುಳವಾಡಕ್ ಬರ್ತೈತೆ ಅಂದ
ಈಗ ಶಕ್ತಿ ನಿನ್ನಲ್ಲಿಲ್ಲ,
ಕರನ
ಮ್ಯಾಗ ನಾವು ಗಿಚ್ಚಿ ಗಿಲಿಗಿಲಿ
ಈಗ ಶಕ್ತಿ ನಿನ್ನಲ್ಲಿಲ್ಲ,
ಇವ್ ನೋಡ, ನೀವ ನಿಂತು ನೋಡ್ರಿ, ಇವಂದು ಗಿಚ್ಚಿ ಗಿಲಿ ಗಿಲಿ ಆಕೇತೋ ಏನೋ, ನಂದು ಪಚ್ಚ ಪಲ್ಲಿ ಪಲ್ಲಿ ಆಕೇತೋ.
ಹೊಡಿಗಿಚ್ಚಿ ಗಿಲಿಗಿಲಿ.
ಈಗ ಶಕ್ತಿ.
ನಾ ಎಬಸ್ಲೆ
ಎಬಸ್ ಎಬಸ ಬಂದ, ಎಬಸಕ ಬಂದಿಲ್ಲ ಮತ್ತೆ.
ಕೇಳಿಗ. ಅರ್ಧೈತಿ ಪ್ಯಾಂಟಣಿ ಅದಿಯ ತುಂಟ ತಿನ್ನ ಸಾಕ ಗೊಗಕ ಕರ್ಗಂಟ ಮೆಟ್ಟಿದಿ ದಾಡಿ ಹಿಡಿದಿ ದೇವ್ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅಗಿಯ ಗಿಡ್ಡ ಹಿಡಿಶೀದಿ ಹುಚ್ಚ ನಿನ್ನ ಕೂದ ಕೋಳಿ ಪುಚ್ಚ.
ಓ
ಆಡತೀನಿ ಮಟಕ ತಿಂತೀನಿ ಗುಟಕ ಒಗಳ್ತೀನಿ ಪಿಚಕ ಪಿಚಕ.
ತಿನ್ನಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ.
ನಾವು ಪ್ರೀತಿ ಮೆಲಡಿ ನಿಮ್ಮ ಲವರೇ ನಿಮ್ಮ ತವರೇ.
ನೀವ ನನ್ನ ಲವ್ವರೇ ನಮ್ಮ ಕೈಯಾಗ.
I love you ರೀ.
I love you I love you ರೀ, I love you ರೀ, I love you ರೀ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರ್ತೇನಂತ ಬದಾಮಿಯಿಂದ ಓಡಿ ಬಂದಾಳೆಪ್ಪ ಸುಂದರಿ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರುತ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ರವ್ಯ
ಆ ಇವೇನು ಕ್ವಾಣ ಚಲೋ ಆತ ನೀವು?
ಇವತ್ತೊಂದ್ ದಿವ್ಸ ಕುದುರೆ ಜಟ್ ಬಂದಂಗ ನಿನಗ.
ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮತಿ ನೋಡಬೇಕ ಅನಸತೈತಿ ಒಂದರ. ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಕೂಳಿಲ್ಲ, ಅಳತೈತಿ ಮನಸ್ಸು ಕೊರಗಿ. ಕೈ ಮುಗಿದ್ಯಾನ ಬಾರ ತಿರುಗಿ. ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮತಿ ನೋಡಬೇಕ ಅನಸತೈತಿ ಬಂಗಾರ.
ಕರ್ರಿ ಕಂಬಳಿ ಬೊಡ್ಡುಕ ನೀ ಹಾಸ
ಅಟ್ಟ ಹಾಸಂಗ ಅದು ಏನಾದ್ರು ಮೂರು ಗಂಟೆ ಮ್ಯಾಗ ಹಾಸೋದು, ಈಗ ಏನಾದ್ರು ಬೇರೆ ಹಬ್ಸೋದು ಅಟ್ಟಪ್ಪ ಹಾಸೋದು ಗೀಸೋದಿಲ್ಲ.
ಸುಂದ್ರಿ. ಸ್ಟಾರ್ಟಿಂಗ್ ಇರ್ಬೇಕದು. ಹೊಡಿ ಕರ್ರಿ ಕಂಬಳಿ ಬೊಡ್ಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ. ಕರ್ರಿ ಕಂಬಳಿ ಬೊಡ್ಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಗಾಡಿ ಹೊಡಿಯೋ ಬೈಪಾಸ ಐತಿ ಮುಳವಾಡ ಕ್ರಾಸ.
ಏ ಹುಡುಗಿ ಕಳ್ಳಿ ಇನ್ನ ಯಾಕ ತಡ ಮಾಡ್ತೀ ಬಾ ಎನ್ನ.
ಗುನ್ನು ಕುರ್ಕುರು ಹಳ್ಳಕ್ಕ.
ಮಾವ ನಿಯದಿಯೋ ಬಲು ಬಿರ್ಸ ಮಾಡಾತಿ ಕರೆಂಟ ಪಾಸ. ಬಸ್ಯಾನಿ ಅದಿಯೋ ಬಲು ಬಿರ್ಸ ಮಾಡಾತಿ ಕರೆಂಟ ಪಾಸ. ದೋಸ್ತ, ಒಂದ್ ಗಂಟೆ ಆಗೈತಿ. ಅತಿ ಆದ್ರ ಅಮೃತ ವಿಷ ಆಕೇತ ಅಂತ ಹೇಳ್ಯಾರ, ಬ್ಯಾಡ.
ಓ ಹೆಣ್ಮಗು ಹೆಣ್ಮಗು ಓ ಹೆಣ್ಮಗು ಹೆಣ್ಮಗು
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಂದೈ ತಡಿ, ಆಮೇಲೆ ನಿನಗೆ ಕೋ ಕೊಡ್ತೀನಿ, ನೀ
ಅಯ್ಯೋ
ಓ ಹೆಣ್ಮಗು ಹೆಣ್ಮಗು ಓ.
ಅಬಸಕಂತೆ. ಅಯ್ಯೋ ನಂದು ಹರಿತು, ಅಲ್ಲೇ ಹರಿದೈತಿ.
ಅಯ್ಯೋ ನಂದು ಮುರಿದ್ರು.
ಅಯ್ಯೋಯ್ಯೋ, ಏ ಪ್ರಭು, ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ಇರೋದು ಒಂದ ಸಾಮಾನು ಮುರ್ಕೊಂಡಂತವ. ಅಯ್ಯೋ ಅಯ್ಯಯ್ಯೋ,
ನಿಮ್ಮಂತ ಬಂದು ಹಾಯ್ದ್ರೆ ನನ್ನ ಮುರಿಲಾರ ಇರ್ತಾವನ?
ಲೇ ಯಾವಲ್ಲ ನೀನು ಪಡಪಿದಿ ಫಕೀರ, ಯಾಕ ಎದುರಿಗೆ ಚೀಲ ಹೊತ್ತು ಬರುವ ಬೇಲೂರು ಬಾಲಿ ಕಾಣ್ಲಿಲ್ಲ ನಿನ್ನ ಕಣ್ಣಿಗೆ?
ನೀ ಯಾವಳೆ
ನೋಡ ಮತ್ತ ಜರನ ಏನಾರ ಕಣ್ಣು ಸಹಿತ ತಗಂದ್ನಂದ್ರ ಹಿಡಿ ಮಣ್ಣು ಸಹಿತ ಸಿಗೋದಿಲ್ಲ.
ನೀನ್ಯಾವಳಲೆ ಚೂಡಿ ಹಾಕಿದ ಕಿಲಾಡಿ, ಕೈಯಾಗ ಕುನಿ ಹಿಡಿದ ಏನು ಹೊತ್ತು ಮೀಸಿ ಬಿಟ್ಟು ಬರುವ ಈ ಗಣಮಗ ಕಾಣುವುದಿಲ್ಲ ನಿನ್ನ ಕಣ್ಣಿಗೆ? ನೋಡು ಮತ್ತ ಜರ ಗುಣಿ ಲಾಡಿ ಸೈಲ್ ಬಿಟ್ಟು ಒಂದ್ ಜಾಡ್ಸಿದ್ನಿ ಅಂದ್ರೆ ನಿನ್ನ ಬಾಡಿ ಲೋಡ್ ಆಗ್ತಾನ ಅನ್ಲೋಡ್ ಆಗುತ್ತಾ ಮತ್ತ ಹುಷಾರ.
ಅವ್ವ ನನ್ನ ಗುಣಿಲೆ ಜಾಡ್ಸೋ ಗಂಡ ಮಗನ. ಹಲೋ ಎಚ್ ಕುಜ್ಮಿ, ನನ್ ಯಾರಂತ ತಿಳಿದಿನಿ?
ಟೆಲ್ ಮೀ ಯಾರು?
ಶ್ರೀ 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 ಚಕ್ರವರ್ತಿಯ, ನೀ ಹದಿನಾಲ್ಕು ಮೇನ್ರದಿ.
ಊರ್ ಮೀನ್ರಿ,
ಶ್ರೀ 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 ಮಾನ್ ಹೇ ಚಕ್ರವರ್ತಿಯ ಚಂದ್ರೇಗೌಡ್ರ.
ಊರ್ ಮೀನ್ರಿ.
ಆ ಮಾತಾಡಕ್ ಬಿಡ ಅಂತ ಹೇಳಲ್ಲ ಅವಾಗ. ಚಂದ್ರೇಗೌಡ್ರ ಕಾರ್ಕು ನನ್ನ ಮಗಳು ನಿನ್ನ. ಹಾ ನಾನ
ಅಬ್ಬ ಚಂದ್ರೇಗೌಡರ ಆ ಕಾರ್ಕೋಣವ್ರ ಮಗಳ ನೀ?
ಎಸ್ what happen?
ಹಾ ಗೊತ್ತಾದ್ ಗೊತ್ತಾದ್ ಬಿಡು ನನಗೆ.
ಏನು ಗೊತ್ತಾತು? ಹೌದು, ನಿನ್ನಂಗ ಯಾರದಾರಪ್ಪ ಈ ಊರಾಗ?
ಅದೇ ಶ್ರೀಮಾನ್ ಶ್ರೀ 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 ಚಕ್ರವರ್ತಿ ಚಂದ್ರೇಗೌಡರ ಹೊಲದಾಗ ಕೂಲಿ ಕೆಲಸ ಮಾಡು ರೈತದನ್ನ.
ಆ ಯಾರ ನೀನ?
ಹಾ,
ಮತ್ ನೀ ರೈತ ಇದ್ರ ನಿನ್ ದೋತ್ರೆ ಎಲ್ಲಿ ಕಾಹೇ ಬಿ?
ಇದು ಟ್ರೆಂಡಿಂಗ್ ಅವಿ, ಚೇಂಜ್ ಆಗೈತಿ ಈಗ. ಬಂದಾವ್ ಹೈಫೈ ಫೋನ್ಗಳು, ಹಂಗ ನಾವು ಚೇಂಜ್ ಹಾಕೋತ ಹೋಗ್ತೀವಿ.
ಓಹೋ, ಹೆಂಗನ ಅಂದ್ರ ನೀವು?
ಅಂದ್ರ
ಓಹೋ, ನೀವಾ ನಮ್ಮ ಚಂದ್ರೇಗೌಡ್ರ ಹೊಲ್ದಾಗ ಒಕ್ಕಲ್ತನ ಮಾಡ್ತೀರ ಅಂದಂಗಾತ.
ಮಾಡ್ತೀರ ಅನ್ನಕೇನ, ಈಗ ಮುಂಗಾರಿ ಮುಂದೆ ಮಾಡಿ ಚಂದದಿಂದ ಕಿಲಾರಿ ಎತ್ತು ಹೂಡಿ ಬಿತ್ತಾಕೊಂಟಿನಿ ಎಂಬತ್ತು ಎಕರೆ ಬಂಟನ ಹೊಲಕ್ಕ. ಇಂದ ನೀ ಹೂ ಅಂದ್ರ ಶಿವಪಾರ್ವತಿರಂಗ್ ಬಂಡಿ ಉಡ್ತೀನಿ, ಬರ್ತೀಯನ ನನ್ನ ಜೊತೆಯಾಗಿ ಕುರ್ಕುರೊಳಕ್ಕ?
ಮಾಮ ನೀ ಕರಿಯಾಕತ್ತಿ ಅಂದ ಬಳಕ ನಾ ಯಾಕೆ ಒಲ್ಲೆಂಡ್ಲೋ ಮಾಮ?
ಬಾ
ಆ ಆ ಆ ಬರ್ತೀನಿ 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 ಓ ಹುಡುಗ, ತುಪ್ಪದ ತುಡುಗ.
ಹೌದೇನಿ ಹೌದೇನಿ ಜವಾರಿ ಎಣ್ಣೆ ಬಾಳೆ ಎಣ್ಣೆ ಏನು ತುಂಬಿ ತುಳುಕ್ತೈತಿ ನಿನ್ನ ಕೆಣ್ಣೆ.
ಎಲ್ಲ ಎಲ್ಲ ಒಳಕ್ ಹೋಗ್ಯಾವ.
ಇಂದ ನೀ ನನ್ನ ಕೈ ಹಿಡಿಯದಿದ್ರೆ ನಿನ್ನ ಬಾಳ ಬರಿ ಸೊನ್ನೆ.
ಬಾ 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 ಅಂತೂ ನನ್ನ ಕೆಲಸ ಸಿಕ್ತಂದಂಗಾತ.
ಸಿಕ್ಕಿತು ಅನ್ನಕೇನ ನೀ ಬಣ್ಣದ ಮನೆಯ ಕಾಲಿಟ್ಟು ಸೀದಾ ಸುಣ್ಣದ ಗಾಡಿ ಹಿಡ್ಕೊಂಡು ಹಿಂದ ಹೋದಿ ಅಂದ್ರ ಅಲ್ಲೇ ಕಾಣ್ತೈತಿ ಬೋದ್ದುರ್ಣ ಬಾರ್ಕೋಲ ಗುಣಿ.
ಹಾ
ಅದನ್ನ ತಗೊಂಡು ಪಟ್ನ ನೀ ಎಮ್ಮಿ ಎಬಿ ಸಿಂಡಾಕ್ ಚಾಲು ಮಾಡ್ದಿ ಅಂದ್ರ ನಾವಿಬ್ರು ಕೂಡ ಐನಾ ಉಂಡದ್ದ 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 ಉಂಡದ್ದ.
ಹೌದು, ಮುಳವಾಡ ಬಹದ್ದೂರ್ ಬಲಿ, ನನ್ನ ಕೈಯ ಸಿಕ್ಕ್ರ ನೀ ಇಲಿ ಅಂದಂಗ.
ಹೌದು.
ನಂದು ಕೇಳಿದಿ ನಿಂದಟ್ ಹೇಳಲ್ಲ. ಹೆಸರು ಹೆಸರು ಹೆಸರು
ಅವಿ ನಿನ್ನ ಹೆಸರೇನು?
ನಾ ನಿನ್ ಕೇಳಾಕತ್ತೀನಿ, ನಿಂದ ಹೇಳು.
ನನ್ನ ಹೆಸರೇ
ಹಾ, ನಿಂದ ಯಾಕೆ ಮರ್ತ ಬಂದಿಯೇನ?
ಹೆಸರಿಲ್ಲದ ಕವಲತ್ತಿನ್ಯಾಗ ಮನಸ್ಸಿಲ್ಲದ ಮಜ್ಗಿ ಕುಡ್ದ, ಹೆಸರಿಲ್ಲದ ಹೊಲದಾಗ ನೂರ ನೂರು ಗಂಟ್ಲೆ ಚೀಲ ಬೆಳೆದ ರಾಜ ರಾಜ ಅಂತಾರ ನನಗ. ನಿನ್ನ ನಿನ್ನ ಹೆಸರೇನ? ಪೂಚ.
ಹೇಳ ಹೇಳ. ಏ ತಡಿ ಓಯಪ್ಪ, ನಾ ಹೇಳ್ತೀನಿ, ಅವಸರ ಮಾಡಬೇಡ್ರ ನನಗೆ.
ಏಟ್ ಮಾಡಿ ಪೇಮೆಂಟ್ ಬೇಸ್ ಅದಾವನ್ರಿ?
ಹೇಳ. ಅಯ್ಯೋ, ನಿಮ್ಮ ಹುಡುಗ ಸ್ಪರ್ಶ ಜ್ಞಾನನ ಕಳ್ಕೊಂಬಿಟ್ಟನವ.
ಬೇಸ್ ಅದಾವನ್ರಿ?
ಮಾತಾಡ್ಲಿ ಅಪ್ಪ, ಮಾತಾಡು ಒಂದ್ ಸ್ವಲ್ಪ.
ಬೇಸ್ ಅದಾವ
ಹೇಳ.
ಏನ್ ಹೇಳ್ಬೇಕು ನಿನಗ?
ಬೇಸ್ ಅದಾವ.
ಎಬ್ಬಸ್ಲೇನ್ ನಂದ?
ಏ ನೀ ಎಬಸ್ಬೇಡ, ಹೆಣ್ಮಕ್ಳು ಅದಾರಲ್ಲ ಹಂಗಲ ಎಬಸ್ಬಾರ್ದು.
ಎಬ್ಬಸೇ ಬಿಡ್ತೀನ ಮತ್ತೆ.
ಒಟ್ಟ ನಾ ಎಬಸ್ ಅಂದಿದ್ದು ಹೊರಪ್ಪ, ನೀ ಬ್ಯಾರೆ ಬೇರೆ ಎಬ್ಸಾಕ ಮತ್ತೆ ಎಬಸ್ಬೇಕು.
ಅದೇ ಹುರುಪನ್ಯಾಗ ಎಬ್ಬಸ್ತೀನ.
ಹಂಗ ನೀ ಹಂಗ ಸುಮ್ಮನೆ ನಿಂತ್ರ ನಮಗ ಗಾವ ಆಗೋದಿಲ್ಲ ದೋಸ್ತ. ನಾ ಹೇಳ ಮಕ್ಕೊಂಡವಲ್ಲೇ ಹಾಕಬೇಡ್ರೋ, ಸ್ಪರ್ಶ ಜ್ಞಾನನ ಕಳ್ಕೊಂಡನ ಹಾಕಬೇಡ್ರಿ.
ಹೊಡಿ ಅವೇ ಇನ್ನ ನೀ ಈಗ ಬಂದಿ, ಇನ್ನ ಬೆಳ ಹುಟ್ಲಿ ಒಳಗ್ ಬೆಳಕು ಬರ್ಲಿ ನೋಡಾಕತ್ತಿ.
ಅಪ್ಪಿ ಬೆಳಗ್ಗೆ ತಗೊಂಡೇನು ಹಾಸ್ಕೊಂಡ್ ಮಕ್ಕೋತೇನೆ ಈಗಿಂದ ಎಬಸ್
ಎಬ್ಬಸಾಕೇನು ಎಬ್ಬಸ್ತೀನಿ ನೋಡಾಕತ್ತಿಲ್ಲ.
ದೋಸ್ತ. ಒಂದ್ ಗಂಟೆ ಆಗೈತಿ, ಇನ್ನೊಂದ್ ನಾಲ್ಕು ತಾಸು ಯಾಕ್ರಿ ಅನ್ನೋರು. ಯಾಕೆ ನೀವು ಸ್ವಿಚ್ ಆಫ್ ಆಗಿರ? ಅದೇ
ಅವ್ರು ಬಂದ್ರಂದ್ರ ನಿಂದ ಪಿಂಗ್ ಪಿರ್ರ.
ಯಾರ್ದು ಅವ್ರದ್ದು ಪಿಂಗ್ ಪಿರ್ರ.
ಅವ್ರೆಲ್ಲಾರು ಎದ್ದು ಬಂದ್ರ
ಆಮೇಲೆ ಆ ಬೆಳತನಕ ಹಾಕಿ ಚಿಕ್ಕಲ್ಲಕ್ಕ ಚಿಕ್ಕಲ್ಲಕ್ಕ ಚಿಕ್ಕಲ್ಲಕ್ಕ. ಅಯ್ಯೋ ನನ್ನ ರಾಜ ಕವಿಕೋಟೆ ತೇಜ, ನನ್ನ ಹೆಸರು ಕೇಳ್ತೀನಿ ಕೇಳ ಪೂರ. ಸೌತಿ ಹೊಲದಾಗ ಸೌತಿ ಮನ್ಯಾಗ ಕೌತುಕದಿ ಹಡದಾಳ ನಮ್ಮವ್ವ ನನಗಿಟ್ಟ ಹೆಸರ ಮಿಸ್ ರಾಣ್ಯವ ಅಂತ.
ಆ
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಆಹಾ, ಈ ರಾಜನ ಮನೆಗೆದ್ದ ರಾಣಿ, ಇಲ್ಲಿ ನಿನಗಿಂತ ಯಾರಿಲ್ಲ ಕಾಣಿ, ನಿನ್ನ ನೋಡಿ ಮೆಚ್ಚತಾಳ ನಮ್ಮದು ವರ್ಷಾಣಿ.
ವಾ ಹೌದೇನ್ಲ ರಾಜ, ಗಟ್ಟಿ ಐತಿ ನಿನ್ನ ಎದೆಯನ್ನ ಕಾಜ. ಹಂಗಿದ್ರ ಒಂದ್ ಕೈ ಕೊಟ್ಟು ನೋಡು ನನಗೊಂದು ಫೋಸ್.
ಹಂಗಿದ್ರ ಹೊಡಿ ನಮ್ಮೊಂದಿಗೆ ಆಡುತ್ತ ಸಿಳ್ಳ.
ನೀ ಮೊದಲ ಚಸ್ಮಾ ತೆಗೆದು ಮಾತಾಡ. ಏ ನೀಲಿ ಹಂಗಿ ಹಾಕಿ ಹಾಕಿ ಕಣ್ಣ ಮುಂದ ಬರ್ರತಿ, ಎಲ್ಲಿ ಹೋದ್ರು ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತೆ.
ಯಾರ್ ನಿಮ್ಮ.
ಏ ನೀಲಿ ನೀಲಿ ಅಂಗಿ ಹಾಕಿ ಕಣ್ಣ ಮುಂದ ಬರತ್ತೆ, ಎಲ್ಲಿ ಹೋದ್ರು ಅಲ್ಲಿ ಬಂದು ಅಡ್ವಾನ್ಸ್ ನಿಲ್ಲತ್ತೆ. ಮತ್ತೆ ಯಾಕ್ ತಡ? ಎಬಸ್ ಎಬಸ್ ಗೆಚ್ಚ ಗಿಲಿಗಿಲಿ.
ಕರಿತನು ಬಾರ ತರ್ತನು ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನಿರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
I am ready.
ನೀ ಯಾವ್ರಾಕ್ಯವ?
ನಾ ಬದಾಮ್ಯಾಕೆಪ್ಪ.
ನಿನ್ನ ಹೆಸರ?
ಸುಂದ್ರಿ.
ಏಟ್ ಮಾಡಿ ಪೇಮೆಂಟ್?
ಮಾಡ್ಯಾಳ ಮಾಡ್ಯಾಳ ದೊಡ್ಡ ಪೇಮೆಂಟ್ ಮಾಡ್ಯಾಳ.
ಇಲ್ಲ ಇಲ್ಲ, ಎಂಟಲ್ಲ ಹದಿನೈದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಮ್ಮಪ್ಪ ಕೊಡೋಂಗಾಗಿತ್ತಂದ್ರ ಅಲ್ಲಿಂದ ಇಲ್ಲಿಗೆ ಯಾಕೆ ದುಡಿಯಾಕ ಬರ್ತಿದ್ದೆ?
ಕರಿತನು ಬಾರ ತರತನು ಕಾರ, ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನು ಬಾರ ತರತನು ಕಾರ, ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಬೇಸದವನ್ರಿ ಬೇಸದವನ್ರಿ.
ಎಲ್ಲ ಅದಾವ್ರಿ.
ಹೊಡಿ ಹೊಡಿ ಗಿಚ್ಚಿ ಗಿಲ್ಗಿಲಿ.
ಯಬಸ್ ಯಬಸ್.
ರಗಡ ಮಾಡಿ ನಿರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಮಾಡಿ ನಿರಕ್ಕ ಬಂಗಾರ, ಹೈ ಮಾಡೋನು ಹೈ ಪೈಲೆ ಜೋರ.
ತಿಂಡಿತ್ತಂದ್ರ ಮಾಮ ನೋಡೋನು, ಮಾಮ ನೋಡೋನು.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಚಾಕಿ ನನ್ನ ಕಾಡಕ. ಮಾವನ್ನಕ್ಕಿ ನೀನ ಕನಕ ಕೆಂಪಿ ತರ್ಸಿದಿ ನೀ ನನ್ನ ಬೇಕ. ದುಡದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ದುಡದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ.
ದೊಡ್ಡಕ್ಕೆ ಏನು ದೊಡ್ಡಕ್ಕೆ ಏನು? ಹಾ, ಹನ್ನೆರಡು ವರ್ಷ ಆತ.
ಲಾ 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 ಲಾ.